ನಮಸ್ಕಾರ, ನಾನು ಬಿ ಆರ್ ನಾಯ್ಡು.
ಚುನಾವಣಾ ಆಯೋಗದ ಮೇಲೆ ನಮಗಿದ್ದ ನಂಬಿಕೆ ಈಗ ಸಂಪೂರ್ಣವಾಗಿ ನುಚ್ಚು ನೂರಾಗಿದೆ. ಇಷ್ಟು ದಿನ ನಾವು ಅದನ್ನು ಸಂವಿಧಾನದ ಕಾವಲುಗಾರ ಎಂದು ನಂಬಿದ್ದೆವು. ಆದರೆ ಈಗಿನ ವಾಸ್ತವ ಏನು ಗೊತ್ತಾ? ಇ ಸಿ I ಕೇವಲ ಒಂದು ಸಂಸ್ಥೆಯಾಗಿ ಉಳಿದಿಲ್ಲ, ಅದು ಬಿಜೆಪಿಯ ಚುನಾವಣಾ ರಿಗ್ಗಿಂಗ್ ಯಂತ್ರವಾಗಿ ಬದಲಾಗಿ ಹೋಗಿದೆ. ಈ ಚುನಾವಣಾ ಆಯೋಗವು ಬಿಹಾರದಲ್ಲಿ ಅರವತ್ತೈದು ಲಕ್ಷ ಮತದಾರರ ಹೆಸರುಗಳನ್ನು ಅಳಿಸಿ ಹಾಕಿದೆ. ಇದು ಯಾವುದೋ ಕಣ್ತಪ್ಪಿನಿಂದ ಆದ ತಪ್ಪಲ್ಲ. ಇದು ದೇಶದ ಬಡವರು, ದಲಿತರು ಮತ್ತು ಅಲ್ಪಸಂಖ್ಯಾತರನ್ನು ವ್ಯವಸ್ಥಿತವಾಗಿ ಮತದಾನದ ಹಕ್ಕಿನಿಂದ ಹೊರಗಿಡುವ ಒಂದು ದೊಡ್ಡ ಹುನ್ನಾರ. ಈ ಮತದಾರರು ಬಿಜೆಪಿಗೆ ಮತ ಹಾಕಲ್ಲ ಎಂಬ ಒಂದೇ ಕಾರಣಕ್ಕೆ ಅವರನ್ನು ಮತದಾರರ ಪಟ್ಟಿಯಿಂದ ಹೊರಗಿಡಲಾಗಿದೆ. ಮತದಾರರನ್ನು ಮಾಯ ಮಾಡುವ ಒಂದು ಕಡೆ ಆದರೆ ಮತಗಳನ್ನು ಮಾಯ ಮಾಡುವುದು ಇನ್ನೊಂದು ಕಡೆ. ಮಹಾರಾಷ್ಟ್ರದಲ್ಲಿ ಕೊನೆಯ ಒಂದು ಗಂಟೆಯಲ್ಲಿ ಎಪ್ಪತ್ತು ಲಕ್ಷ ಮತಗಳು ಚಲಾವಣೆಯಾಗಿದ್ದವು. ಬೆಂಗಳೂರಿನಲ್ಲಿ ಕೇವಲ ಹತ್ತು ನಿಮಿಷಗಳಲ್ಲಿ ಅರವತ್ತೈದು ಸಾವಿರ ಮತಗಳು ಚಲಾವಣೆಯಾಗಿದ್ದವು. ಇದು ವಂಚನೆ ಅಲ್ವಾ? ನಮ್ಮ ದೇಶದ ಜನಸಂಖ್ಯೆ ನೂರ ನಲವತ್ತು ಕೋಟಿ. ಇಷ್ಟು ಜನಸಂಖ್ಯೆ ಇರೋ ಈ ದೇಶದಲ್ಲಿ ಮತ ಹಾಕಲು ಕ್ಯೂನಲ್ಲಿ ನಿಂತರೂ ಇಷ್ಟು ವೇಗದಲ್ಲಿ ಮತ ಹಾಕಲು ಸಾಧ್ಯವಿಲ್ಲ. ಹಾಗಾದ್ರೆ ಮತ ಹಾಕುವ ಮ್ಯಾಜಿಕ್ ಏನಾದ್ರು ನಡೀತಾ? ಈ ಎಲ್ಲ ಅಕ್ರಮಗಳ ಬಗ್ಗೆ ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿ ಅವರು ಸಾಕ್ಷಿ ಸಮೇತ ವಿವರಗಳನ್ನು ನೀಡಿದ್ದಾರೆ.
Here is duplicate voter. There are eleven thousand nine hundred sixty-five voters of this type.
ಈ ಮೂಲಕ ಈ ಕಳ್ಳಾಟದ ಹಿಂದೆ ಇರುವುದು ಬಿಜೆಪಿಯೇ ಎಂದು ಸಾಬೀತಾಗಿದೆ. ಈ ಇಡೀ ಪ್ರಕ್ರಿಯೆಯಲ್ಲಿ ಬಿಜೆಪಿಯ ರಾಜಕೀಯ ಮಾಂತ್ರಿಕತನಕ್ಕೆ ಸಾಥ್ ನೀಡಿರೋರು ಯಾರು ಗೊತ್ತಾ? ಇದೇ ಚುನಾವಣಾ ಆಯೋಗ. ಕಾಂಗ್ರೆಸ್ ಪಕ್ಷವು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಬಿಜೆಪಿಯ ವಿರುದ್ಧ ಇಪ್ಪತ್ತೇಳು ದೂರುಗಳನ್ನು ಕೊಟ್ಟಿದ್ದರೂ ಕೂಡ ಇಲ್ಲಿಯವರೆಗೂ ಒಂದೇ ಒಂದು ಕ್ರಮವನ್ನು ತೆಗೆದುಕೊಂಡಿಲ್ಲ. ಅಂದರೆ ಇಸಿಐ ಈಗ ನಿಷ್ಪಕ್ಷಪಾತಿ ಸಂಸ್ಥೆಯಾಗಿ ಉಳಿದಿಲ್ಲ, ಬದಲಿಗೆ ಬಿಜೆಪಿ ಆದೇಶದಂತೆ ಕೆಲಸ ನಿರ್ವಹಿಸುವ ಗುಲಾಮ ಸಂಸ್ಥೆಯಾಗಿ ಬದಲಾಗಿದೆ. ಇದು ಕೇವಲ ಚುನಾವಣೆಗಳ ಬಗ್ಗೆ ಅಲ್ಲ, ಇದು ನಮ್ಮ ಸಂವಿಧಾನದ ಬಗ್ಗೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮಗೆ ನೀಡಿದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಒಂದು ಸರ್ಕಾರ ಮತ್ತು ಅದರ ಕೈಗೊಂಬೆಯಾದ ಚುನಾವಣಾ ಆಯೋಗ ಸೇರಿ ಹೇಗೆ ನಾಶ ಮಾಡ್ತಿವೆ ಎನ್ನುವುದರ ಬಗ್ಗೆ, ನಮ್ಮ ಕಣ್ಮುಂದೆಯೇ ನಮ್ಮ ಪ್ರಜಾಪ್ರಭುತ್ವ ನಾಶವಾಗ್ತಿರುವುದರ ಬಗ್ಗೆ ಇನ್ನೂ ಮೌನವಾಗಿದ್ದರೆ ನಮ್ಮ ಸಂವಿಧಾನ ಹಾಗೂ ಪ್ರಜಾಪ್ರಭುತ್ವವೇ ನಾಶವಾದರೂ ಅಚ್ಚರಿ ಪಡಬೇಕಾಗಿಲ್ಲ. ಇದು ನಮ್ಮ ದೇಶದ ಭವಿಷ್ಯಕ್ಕೆ ಎದುರಾಗಿರುವ ಈ ಕರಾಳತೆಯ ಛಾಯೆಯನ್ನ ಅಳಿಸಿ ಹಾಕೋಣ. ಈಗ ನಾವು ಎಚ್ಚೆತ್ತುಕೊಳ್ಳದಿದ್ದರೆ ನಮ್ಮ ಪ್ರಜಾಪ್ರಭುತ್ವವನ್ನು ಉಳಿಸಲು ಯಾರೂ ಮುಂದೆ ಬರೋದಿಲ್ಲ. ಸರ್ಕಾರಿ ಸಂಸ್ಥೆಗಳನ್ನು ದುರುಪಯೋಗಪಡಿಸಿಕೊಂಡು ಭಾರತದ ಭವಿಷ್ಯವನ್ನೇ ಪಾತಾಳಕ್ಕೆ ನೂಕಲು ಅಣಿಯಾಗಿರುವ ಈ ಸಂವಿಧಾನ ವಿರೋಧಿ ಬಿಜೆಪಿಗೆ ಪಾಠ ಕಲಿಸೋಣ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಉಳಿಸುವ ಕಾರ್ಯಕ್ಕೆ ಮುನ್ನುಡಿ ಬರೆಯೋಣ.
ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ team B R Naidu YouTube channel subscribe ಮಾಡಿ, ಬೆಲ್ ಐಕಾನ್ ತಪ್ಪದೇ ಒತ್ತಿ. ಧನ್ಯವಾದಗಳು.